ನಮಸ್ಕಾರ, ನನ್ನ ಹೆಸರು muniraju K, Kannada ಸಹ ಪ್ರಾಧ್ಯಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಕೊರಟಗೆರೆ, ತುಮಕೂರು ವಿಶ್ವವಿದ್ಯಾನಿಲಯ. ಇಲ್ಲಿ ಹಿಂದಿನ ತರಗತಿಯಲ್ಲಿ ವಿದ್ಯಾರ್ಥಿಗಳೇ, ನಾವು ನಾಗವರ್ಮ ಒಂದು ಕವಿಯನ್ನು ಕುರಿತು ಚರ್ಚೆ ಮಾಡೋಣ. ಪ್ರಥಮ BCom ವಿದ್ಯಾರ್ಥಿಗಳಿಗೆ ಇಟ್ಟಿರುವಂತಹ ಕಾದಂಬರಿಯ ಪ್ರಥಮ ಸಂದರ್ಶನ, ಅದರಲ್ಲಿ ನಾಗವರ್ಮ ಕವಿಯ ಪರಿಚಯವನ್ನು ಈ ತರಗತಿಯಲ್ಲಿ ನಾವು ಮಾಡಿಕೊಳ್ಳೋಣ. ನಾಗವರ್ಮ ಕವಿ ಬಗ್ಗೆ ನಾವು ನೋಡೋದೇ ಆದರೆ, ನಾಗವರ್ಮ ಕನ್ನಡದ ವಿಶಿಷ್ಟವಾದಂತಹ ಕವಿ. ಹಳಗನ್ನಡದ ಪ್ರಮುಖ ಕವಿಗಳಲ್ಲಿ ನಾಗವರ್ಮ ಕೂಡ ಪ್ರಮುಖವಾದಂತಹ ಕವಿ. ನಮ್ಮ ಪ್ರಾಚೀನ ಕನ್ನಡ ಸಾಹಿತ್ಯದಲ್ಲಿ ಜೈನ ಸಾಹಿತ್ಯ, ವೈಷ್ಣವ ಸಾಹಿತ್ಯ, ವಚನ ಸಾಹಿತ್ಯ ಈ ರೀತಿ ವಿಭಾಗಗಳನ್ನು ನಾವು ಕಾಣ್ತೀವಿ. ಪ್ರಮುಖವಾಗಿ 10ನೇ ಶತಮಾನದಲ್ಲಿ ಜೈನ ಕವಿಗಳು ಹೆಚ್ಚಿನ ಜನರು ಇದ್ದು ಜೈನ ಸಾಹಿತ್ಯವನ್ನು ರಚನೆ ಮಾಡಿದ್ದಾರೆ. ಆ ಒಂದು ಕಾಲದಲ್ಲೂ ವಿಶೇಷವಾಗಿ ಒಬ್ಬ ವೈದಿಕ ಕವಿಯಾಗಿ ಗುರುತಿಸ್ಕೊಂಡಂತಹ ಮೊದಲಿಗ ಕವಿ ನಾಗವರ್ಮ. ಈ ರೀತಿ ನಾಗವರ್ಮನನ್ನು ನಾವು ಕಾಣಬಹುದಾಗಿದೆ. ಒಂದನೇ ನಾಗವರ್ಮನ ಒಂದು ಕಾಲ 10ನೇ ಶತಮಾನ ಅಂತ ವಿದ್ವಾಂಸರು ಅಭಿಪ್ರಾಯಪಟ್ಟಿದ್ದಾರೆ. ಅಂದರೆ ಕ್ರಿಸ್ತ ಶಕ 990. ಅಂದರೆ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ನಾಗವರ್ಮ ಅಂತಂದರೆ ವಿಶೇಷವಾಗಿ ಮೂರು ಜನ ನಾಗವರ್ಮರನ್ನು ನಾವು ಕಾಣ್ತೀವಿ. ಒಂದನೇ ನಾಗವರ್ಮ, ಎರಡನೇ ನಾಗವರ್ಮ, ಮೂರನೇ ನಾಗವರ್ಮ ಅಂತ. ಅಂದರೆ ಒಂದನೇ ನಾಗವರ್ಮ ಛಂದಶಾಸ್ತ್ರಕಾರರಾಗಿ, ಎರಡನೇ ನಾಗವರ್ಮ ವ್ಯಾಕರಣಕಾರರಾಗಿ, ಮೂರನೇ ನಾಗವರ್ಮ ವಿದ್ವಾಂಸರಾಗಿ ಇರುವಂಥದ್ದನ್ನ ನಾವು ಕನ್ನಡ ಸಾಹಿತ್ಯದಲ್ಲಿ ಕಾಣಬಹುದಾಗಿದೆ. ಅಂದರೆ ನಮ್ಮ 10ನೇ ಶತಮಾನದಲ್ಲಿ ಕಾಣುವಂತಹ ನಾಗವರ್ಮ ಸುವರ್ಣ ಯುಗಕ್ಕೆ ಸೇರಿದಂತಹ ಕವಿ. ಯಾಕೆಂತಂದರೆ 10ನೇ ಶತಮಾನದ ಸಾಹಿತ್ಯವನ್ನು ಕನ್ನಡ ಸಾಹಿತ್ಯದ ಸುವರ್ಣಯುಗ ಅಂತ ಕರಿತೀವಿ. ಹಳಗನ್ನಡ ಸಾಹಿತ್ಯ ಕಾಲಘಟ್ಟವನ್ನು ನಾವು ಕನ್ನಡ ಸಾಹಿತ್ಯದ ಸುವರ್ಣಯುಗ ಅಂತ ಕರಿತೀವಿ. ಅಂತಹ ಸುವರ್ಣಯುಗದಲ್ಲಿ ಕಂಡುಬರುವಂತಹ ಕವಿ ಯಾರಪ್ಪ ಅಂತಂದರೆ ಒಂದನೇ ನಾಗವರ್ಮ.
ಒಂದನೇ ನಾಗವರ್ಮನ ವಿಚಾರಗಳನ್ನು ನಾವು ಗಮನಿಸ್ತಾ ಬಂದ ಹಾಗೆ ನಾಗವರ್ಮ ತನ್ನ ಕೃತಿ ಛಂದೋಂಬುದಿ, ಆ ಛಂದೋಂಬುದಿ ಕೃತಿಯಲ್ಲಿ ನಾಗವರ್ಮನೇ ಹೇಳಿಕೊಂಡಿರುವಂತೆ ಈತ ವೆಂಗಿಪಳು ಅನ್ನುವಂತಹ ಒಂದು ಪ್ರದೇಶದಲ್ಲಿ ಜನಿಸಿರುವಂಥದ್ದನ್ನ ನಾವು ಕಾಣ್ತೀವಿ. ವೆಂಗಿಪಳು ಅಂದರೆ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಪಂಪ, ಪನ್ನ ಅವರು ಕೂಡ ವೆಂಗಿಪಳು ಅನ್ನುವಂಥ ಪ್ರದೇಶದಲ್ಲಿ ಜನಿಸಿರುವಂಥದ್ದನ್ನ ಕಾಣಬಹುದು. ಹಾಗೆ ಆ ವೆಂಗಿ ಮಂಡಳದ ವೆಂಗಿಪಳು ಅನ್ನುವಂತಹ ಒಂದು ಪ್ರದೇಶದಲ್ಲಿ ಜನಿಸಿದಂತಹ ಕವಿ ಯಾರಪ್ಪ ಅಂತಂದರೆ ನಮ್ಮ ಒಂದನೇ ನಾಗವರ್ಮ. ಹೀಗೆ ಒಂದನೇ ನಾಗವರ್ಮ ವಿಶೇಷವಾಗಿ ಕೌಂಡಿನ್ಯ ಗೋತ್ರದ ಶಿವೋಪಾಸಕ ಅಂದರೆ ವೈದಿಕ ಕವಿ, ಬ್ರಾಹ್ಮಣ ವಂಶಜ. ಇವನ ತಂದೆ ವೆಣ್ಣಮ್ಮಯ್ಯ ಅಂತ. ಅಂದರೆ ಒಂದನೇ ನಾಗವರ್ಮನ ತಂದೆ ಯಾರಪ್ಪ ಅಂದರೆ ವೆಣ್ಣಮ್ಮಯ್ಯ. ತಾಯಿ ಪೊಳಕಬ್ಬೆ, ತಾಯಿ ಪೊಳಕಬ್ಬೆ. ಸೊ ಪಂಪ ಚಾವುಂಡರಾಯರ ಹಾಗೆ ಈತ ಕೂಡ ಒಬ್ಬ ಯುದ್ಧವೀರ ಆಗಿದ್ದ. ಅಂದರೆ ಯುದ್ಧವೀರ ಅಂದರೆ ವಿಶೇಷವಾಗಿ ಇವನ ಆಶ್ರಯದಾತ ಯಾರು ಅನ್ನುವಂಥ ವಿಚಾರದ ಬಗ್ಗೆ ವಿದ್ವಾಂಸರಲ್ಲಿ ಭಿನ್ನಾಭಿಪ್ರಾಯಗಳಿದ್ದಾವೆ. ಕೆಲವರು ದೊರೆ ರಕ್ಕಸಗಂಗಾ ಅಂತ ಕೆಲವರು ಹೇಳ್ತಾರೆ, ಕೆಲವರು ಭೋಜರಾಜ ಕವಿ ಅಂತ ಅಭಿಪ್ರಾಯಪಟ್ಟಿದ್ದಾರೆ, ಕೆಲವರು ಚಂದ್ರರಾಜ ಅಂತ ಉಲ್ಲೇಖ ಮಾಡಿರುವಂಥದ್ದನ್ನ ನಾವು ಕಾಣ್ತೀವಿ. ಈ ರೀತಿ ಒಂದನೇ ನಾಗವರ್ಮನ ಆಶ್ರಯದಾತ ಭೋಜರಾಜ, ಚಂದ್ರರಾಜ, ಇಲ್ಲ ಅಂತಂದರೆ ರಕ್ಕಸಗಂಗಾ ಯಾರು ಅಂತ ನಿರ್ದಿಷ್ಟವಾಗಿ ಕಂಡು ಬಂದಿಲ್ಲ. ಆದರೂ ಚಂದ್ರರಾಜ ಒಬ್ಬ ಕಲ್ಯಾಣಿ ಚಾಲುಕ್ಯರ ಅರಸ, ಐದನೇ ವಿಕ್ರಮಾದಿತ್ಯ ಅವನ ಸಾಮಂತ ಅರಸ ಆಗಿದ್ದ ಆ ಚಂದ್ರರಾಜ ಇವನ ಆಶ್ರಯದಾತ ಅಂತ ಬಹುತೇಕವಾಗಿ ಕೆಲವು ವಿದ್ವಾಂಸರು ಅಭಿಪ್ರಾಯಪಟ್ಟಿರುವಂಥದ್ದನ್ನ ನಾವು ಕಾಣ್ಬೋದು. ಈ ರೀತಿ ಛಂದೋಬುಧಿ ಕೃತಿಯಲ್ಲಿ ನಾಗವರ್ಮ ತನ್ನ ಆಶ್ರಯದಾತರ ಬಗ್ಗೆ ಹೇಳಿದ್ದಾನೆ ಅಂತ ಕೆಲವು ಮಾಹಿತಿ ಇದ್ದಾವೆ. ಈ ರೀತಿ ಕನ್ನಡದ ಒಬ್ಬ ಹೆಸರಾಂತ ಕವಿಯಾಗಿ ಒಂದನೇ ನಾಗವರ್ಮ ಕಂಡುಬರುವಂಥದ್ದನ್ನ ನಾವು ನೋಡ್ತೀವಿ.
ನಾಗವರ್ಮನ ವಿಚಾರಗಳು ನೋಡಿದಾಗ ನೋಡಿ, ಈ ರೀತಿ ಆ ಕೃತಿ ಬಗ್ಗೆ, ತನ್ನ ಆಶ್ರಯದಾತನ ಬಗ್ಗೆ ಆತ ಹೇಳಿರುವಂಥದ್ದನ್ನ ನಾವು ಕಾಣ್ತೀವಿ. ಅಂದರೆ ಅರಸ ರಕ್ಕಸ ಗಂಗಂ ಗುರುಗಳ ನೆಗಳ್ ಅಜಿತ ಸೇನ ದೇವರ್ ದಯೆಯಿಂ ಪೊರೆವ ನೃಪಣನೆನೆಯ ಮಾಂಡಳಿಕರ ಮಂತ್ರ ಸಂಧಿ ವಿಗ್ರಹಿ ರಾಯಂ ಕೊಂಡಾಡಿ ಪೊರೆದನ್ ಅತಿದರೆ ಕೊಂಡಾಡದೆ ಕೊಂಡು ಕೊನೆಯದೆಂ ನಾಡಿಗನಂ ಅಂತ ಇಲ್ಲಿ ನಾಗವರ್ಮ ತನ್ನ ಕೃತಿಯಲ್ಲಿ ಉಲ್ಲೇಖ ಮಾಡಿರುವಂಥದ್ದನ್ನ ನಾವು ಗಮನಿಸಬಹುದು. ಅಂದರೆ ರಾಜ ಯಾರಪ್ಪ ಅಂತಂದರೆ ರಕ್ಕಸಗಂಗಾ, ಮತ್ತು ಗುರುಗಳು, ಇವನಿಗೆ ವಿದ್ಯಾದಾನ ಮಾಡಿದಂತಹ ಗುರು ಯಾರಪ್ಪ ಅಂತಂದರೆ ಅಜಿತ ಸೇನಾ ದೇವ ಅಂತ. ಅಜಿತ ಸೇನಾ ದೇವ ಅವನ ದಯೆ ಮತ್ತು ಒಬ್ಬ ಮಾಂಡಳಿಕ ನೃಪಣ ಅಂತ. ಆ ಮಾಂಡಲಿಕನ ಸಹಾಯದಿಂದ ಇವನು ಸಂಧಿ ವಿಗ್ರಹಿಯಾಗಿ ರಾಜನ ಹತ್ರ ಮತ್ತು ಆಶ್ರಯದ ಕವಿಯಾಗಿ ಗುರುತಿಸ್ಕೊಂಡಿದ್ದ ರಾಜನ ಹತ್ರ ಅಂತ ಈ ಒಂದು ಭಾಗದಲ್ಲಿ ಕವಿ ಹೇಳಿರುವಂಥದ್ದನ್ನ ನಾವು ಗಮನಿಸಬಹುದಾಗಿದೆ. ಈ ರೀತಿ ಕನ್ನಡದಲ್ಲಿ ವಿಶೇಷವಾದಂತಹ ಕವಿಯಾಗಿ ಗುರುತಿಸ್ಕೊಂಡಂತಹ ನಾಗವರ್ಮ ಈ ರೀತಿಯಾಗಿ ಹೇಳಿದ್ದಾನೆ. ಅಂದರೆ ಈ ಪದ್ಯದಲ್ಲಿ ನಾಗವರ್ಮನ ರಕ್ಕಸಗಂಗನ ಕಾಲದಲ್ಲಿ ಇದ್ದನೆಂದು, ಅಜಿತ ಸೇನಾದೇವರ ಶಿಷ್ಯ ಇವನು ಅಂತ, ಮತ್ತು ಚಾವುಂಡರಾಯನಿಂದ ಪೋಷಿತನಾಗಿದ್ದ. ಚಾವುಂಡರಾಯ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಅವನು ಕೂಡ ಒಬ್ಬ ಕವಿಯಾಗಿದ್ದ, ಗದ್ಯಕಾರನಾಗಿದ್ದ ಅಂತ ನಾವು ಕಾಣಬಹುದು. ಚಾವುಂಡರಾಯ ವಿಶೇಷವಾಗಿ ರನ್ನನಿಗೂ ಕೂಡ ಆಶ್ರಯದಾತ ಆಗಿದ್ದಂಥವನು, ಗಂಗರ ಆಸ್ಥಾನದಲ್ಲಿ ಮಂತ್ರಿಯಾಗಿದ್ದಂಥವನು. ಇಂತಹ ವ್ಯಕ್ತಿ ಪೋಷಿತನಾದಂಥವನು ಯಾರಪ್ಪ ಅಂತಂದರೆ ಒಂದನೇ ನಾಗವರ್ಮ. ಹೀಗೆ ಒಂದನೇ ನಾಗವರ್ಮ ರಕ್ಕಸಗಂಗನ ಕಾಲದಲ್ಲಿದ್ದು ಅಲ್ಲಿ ಚಂದ್ರನೆಂಬ ಹೆಸರುಳ್ಳ ರಾಜ ನಾಗವರ್ಮನಿಗೆ ಆಶ್ರಯದಾತನಾಗಿದ್ದನು ಅಂತ ಹೇಳಿದ್ದಾರೆ. ರಾಜೇಂದ್ರ ಚಂದ್ರಾಂಕನೋಳ್ ಸಂಗತಿವೆತ್ತು ಅಂತ ವಾಕ್ಯ ಬರುತ್ತೆ. ರಾಜೇಂದ್ರ ಚಂದ್ರಾಂಕನೋಳ್ ಸಂಗತಿವೆತ್ತು ಅಂತ ವಾಕ್ಯ. ಈ ವಾಕ್ಯದ ಪ್ರಕಾರ ಅಂದರೆ ಭೋಜರಾಜ ಮತ್ತು ಚಂದ್ರರಾಜ ಎಂದು ಹೇಳಿರುವಂಥದ್ದನ್ನ ಕಾಣ್ತೀವಿ. ಮತ್ತು ನಾಗವರ್ಮನಿಗೆ ಹಲವು ಬಿರುದುಗಳು ಇರುವಂಥದ್ದನ್ನ ನಾವು ಗುರುತಿಸ್ಬೋದು. ನಮ್ಮ ಕನ್ನಡದ ಪ್ರಸಿದ್ಧ ಛಂದಶಾಸ್ತ್ರಕಾರ ಒಂದನೇ ನಾಗವರ್ಮ. ಆ ಒಂದನೇ ನಾಗವರ್ಮನಿಗೆ ಇದ್ದಂತಹ ಬಿರುದುಗಳು ಯಾವುವು ಅಂತ ನೋಡಿದಾಗ, ಒಂದು ಬುಧಬ್ಜವನ ಕಳಹಸ ಹಂಸ, ಬುಧಬ್ಜವನ ಕಳಹಂಸ ಅಂತ, ಬುಧಬ್ಜನ ಕಳಹಂಸ ಅನ್ನುವಂತಹ ಬಿರುದು ಇತ್ತು. ಅದರ ಜೊತೆಗೆ ಕವಿರಾಜ ಹಂಸ, ಎರಡು ಬಿರುದುಗಳು ಒಂದನೇ ನಾಗವರ್ಮನಿಗೆ ಇರುವಂಥದ್ದನ್ನ ಕಾಣ್ತೀವಿ. ಒಂದು ಬುಧಬ್ಜವನ ಕಳಸ ಹಂಸ, ಮತ್ತು ಇನ್ನೊಂದು ಕವಿರಾಜ ಹಂಸ. ಈ ರೀತಿ ಆಶ್ರಯದಾತನಾದಂತಹ ಭೋಜರಾಜ, ಚಂದ್ರರಾಜ ಮತ್ತು ಈ ಕವಿಗಳು ವಿಶೇಷವಾಗಿ ಈ ಒಂದನೇ ನಾಗವರ್ಮನಿಗೆ ಆಶ್ರಯದಾತರಾಗಿದ್ದರು ಮತ್ತು ಇವನಿಗೆ ಬೇಕಾದಂತಹ ಎಲ್ಲ ರೀತಿಯ ಪ್ರೋತ್ಸಾಹವನ್ನು ಕೊಟ್ಟಿದ್ದರು ಮತ್ತು ಬಿರುದು ಬಾವಲಿಗಳನ್ನು ಕೊಟ್ಟಿರುವಂಥದ್ದನ್ನ ನಾವು ಗಮನಿಸಬಹುದು. ಈ ರೀತಿ ಛಂದಶಾಸ್ತ್ರಕಾರ ನಾಗವರ್ಮ ಒಬ್ಬ ಆಶ್ರಯದಾತನಾಗಿ, ಅಂದರೆ ಆಶ್ರಯದ ಪಡ್ಕೊಂಡಂಥ ವ್ಯಕ್ತಿಯಾಗಿ, ರಾಜನಿಗೆ ಬೇಕಾದಂತಹ ಒಬ್ಬ ಯುದ್ಧವೀರ, ಕವಿ ಜೊತೆಗೆ ವೀರ ಸೈನಿಕ, ಸೈನ್ಯದ ಒಡೆತನವನ್ನು ಹೊಂದಿದಂಥ ವ್ಯಕ್ತಿಯಾಗಿ ಗುರುತಿಸ್ಕೊಂಡಿದ್ದ ಅನ್ನುವಂಥದ್ದನ್ನ ನಾವು ಗಮನಿಸಬಹುದು. ಹಾಗೆ ನಾಗವರ್ಮನ ವಿಚಾರಗಳನ್ನು ನೋಡಿದ್ರೆ, ನಾಗವರ್ಮ ಒಂದು ಶಾಸನ ಕವಿಗಳನ್ನ ಬಿಟ್ಟು ಸದ್ಯಕ್ಕೀತ ಕನ್ನಡ ಸಾಹಿತ್ಯದ ಬ್ರಾಹ್ಮಣ ಕವಿ, ಅಂದರೆ ಮೊದಲ ಬ್ರಾಹ್ಮಣ ಕವಿ ಅಂತ ಇವರನ್ನು ನಾವು ಗಮನಿಸ್ತೇವೆ. ಶಾಸನ ಕವಿಗಳು ಹಲವಾರು ಜನ ಇದ್ದರು, ಅವನ ನಂತರ ಇವನಿದ್ದಾನೆ. ಅಂದರೆ ಈತ ಪ್ರಮುಖವಾಗಿ ನಾಗವರ್ಮ ಎರಡು ಕೃತಿಗಳನ್ನು ಬರೆದಿದ್ದಾನೆ. ಒಂದು ಛಂದೋಂಬುಧಿ, ಇನ್ನೊಂದು ಕರ್ನಾಟಕ ಕಾದಂಬರಿ ಅಂತ. ಈತ ಎರಡು ಕೃತಿ ಬರೆದಿದ್ದಾನೆ, ಒಂದು ಛಂದೋಂಬುಧಿ, ಇನ್ನೊಂದು ಕರ್ನಾಟಕ ಕಾದಂಬರಿ. ಎರಡು ಕೃತಿಗಳು ಅಂದರೆ ಮೊದಲನೆಯದು ಶಾಸ್ತ್ರಕೃತಿ, ಶಾಸ್ತ್ರ ಗ್ರಂಥ, ಎರಡನೆಯದು ಚಂಪು ಕಾವ್ಯ. ಅಂದರೆ ಮೊದಲನೇ ಶಾಸ್ತ್ರ ಗ್ರಂಥ, ಎರಡನೇದು ಚಂಪು ಕಾವ್ಯವನ್ನು ನಾಗವರ್ಮ ರಚನೆ ಮಾಡಿದ್ದಾನೆ. ಮೊದಲನೇ ಶಾಸ್ತ್ರ ಗ್ರಂಥ ಯಾವುದಪ್ಪ ಅಂತಂದರೆ ಛಂದೋಂಬುಧಿ, ಎರಡನೇದು ಚಂಪು ಕಾವ್ಯ ಯಾವುದಪ್ಪ ಅಂತಂದರೆ ಕರ್ನಾಟಕ ಕಾದಂಬರಿ. ಶಾಸ್ತ್ರ ಗ್ರಂಥ ಅಂದರೆ ಛಂದಸ್ಸನ್ನು ಕುರಿತು ಅದು ಹೇಳುತ್ತೆ. ಛಂದಸ್ಸು ಅಂತಂದರೆ ಪದ್ಯವನ್ನು ಕುರಿತಾದ ಶಾಸ್ತ್ರ ಅಂತ. ಪದ್ಯ ಅದು ಗುರು ಲಘು ಹಾಕುವಂಥದ್ದು, ಗಣ ವಿಭಾಗ ಮಾಡುವಂಥದ್ದು. ಈ ರೀತಿ ಮೊದಲನೆಯ ಶಾಸ್ತ್ರಗ್ರಂಥವಾಗಿ ಛಂದೋಂಬುಧಿ ಮತ್ತು ಚಂಪು ಕಾವ್ಯ. ಚಂಪು ಅಂತಂದರೆ ಗದ್ಯ ಪದ್ಯ ಮಿಶ್ರಿತ ಕಾವ್ಯ.
ಅಂದರೆ ಗದ್ಯದ ರೂಪವನ್ನು ಮತ್ತು ವರ್ಣನೆಯಲ್ಲಿ ಕಾವ್ಯದ ರೂಪವನ್ನು ಗುರುತಿಸುವಂತಹ ಸಾಹಿತ್ಯ ಕೃತಿ ಚಂಪು ಸಾಹಿತ್ಯ. ಆ ಚಂಪು ಕೃತಿ ಯಾವುದಪ್ಪ ಅಂತಂದರೆ ಕರ್ನಾಟಕ ಕಾದಂಬರಿ. ಈ ರೀತಿ ಒಂದನೇ ನಾಗವರ್ಮ ಎರಡು ಕೃತಿಗಳನ್ನು ಬರೆದಿದ್ದಾನೆ, ಛಂದೋಂಬುದಿ ಮತ್ತು ಇನ್ನೊಂದು ಕರ್ನಾಟಕ ಕಾದಂಬರಿ. ಸೊ ಈ ರೀತಿ ನಾಗವರ್ಮ ಎರಡು ಕೃತಿಗಳನ್ನು ಬರೆದಿರುವಂಥದ್ದನ್ನ ಕಾಣ್ತೀವಿ. ಈ ಕರ್ನಾಟಕ ಕಾದಂಬರಿ ಸಂಸ್ಕೃತದಲ್ಲಿ ಬಾಣ ಅಂತ ಕವಿ ಬರೆದಿರುವಂಥದ್ದು, ಬಾಣನ ಕಾದಂಬರಿ ಅಂತ ಕರಿತೀವಿ. ಮತ್ತು ಅವನ ಮಗ ಭೂಷಣ, ಬಾಣನ ಮಗ ಭೂಷಣ, ಇವರಿಬ್ಬರಿಂದ ರಚಿತವಾಗಿರುವಂಥ ಕೃತಿ ಕಾದಂಬರಿ. ಈ ಕಾದಂಬರಿ ಗದ್ಯ ಕಾವ್ಯದ ಪದ್ಯಾನುವಾದ, ಗದ್ಯ ಕಾವ್ಯದ ಪದ್ಯಾನುವಾದವನ್ನು ಕಾದಂಬರಿ ಅಂತ ನಾವು ಕರಿತೀವಿ. ಈ ಸಂಸ್ಕೃತ ಕಾದಂಬರಿ ಲಯಾನ್ವಿತವಾದ ಗದ್ಯವಾದುದರಿಂದ ಅದನ್ನು ಪದ್ಯರೂಪಕ್ಕೆ ತಿರುಗಿಸುವುದು ಸುಲಭವೂ ಉಚಿತವೂ ಆಯಿತು. ಅಂದರೆ ಕಾದಂಬರಿ ಲಯಾನ್ವಿತವಾದ ಗದ್ಯವಾದುದರಿಂದ ಅದನ್ನು ಪದ್ಯರೂಪಕ್ಕೆ ಸುಲಭವೂ ಉಚಿತವೂ ಆಯಿತು. ಶೃಂಗಾರ ಅದ್ಭುತ ಕಾದಂಬರಿಯ ಕತೆ ಸ್ವರೂಪವಾಗಿದೆ. ಈ ರೀತಿ ಕರ್ನಾಟಕ ಕಾದಂಬರಿ ಈ ಕೃತಿಯನ್ನು ಕವಿ ಬರೆದಿರುವಂಥದ್ದನ್ನ ನಾವು ವಿಶೇಷವಾಗಿ ಕಾಣ್ತೀವಿ. ಈ ರೀತಿ ಕರ್ನಾಟಕ ಕಾದಂಬರಿ ಒಂದು ವಿಶೇಷವಾದಂತಹ ಕೃತಿಯಾಗಿ ಕನ್ನಡದಲ್ಲಿ ಗುರುತಿಸ್ಕೊಂಡಿದೆ. ಸೊ ಅದೇ ರೀತಿ ನಾವು ನೋಡಿದಾಗ ಇನ್ನೊಂದು ಈ ಕಾದಂಬರಿಯಲ್ಲಿ ಈ ರೀತಿ ವಿಚಾರಗಳು ಇರುವಂಥದ್ದನ್ನ ನಾವು ಕಾಣ್ಬೋದು. ಅಂದರೆ ಕರ್ನಾಟಕ ಕಾದಂಬರಿ ಒಂದು ಪ್ರಣಯದ ಕಥೆಯನ್ನು ಹೇಳುವಂಥದ್ದು. ಇಲ್ಲಿ ಮಾನುಷ ಅತಿಮಾನುಷ ಸಮ್ಮಿಲನ ವಿಚಾರಗಳನ್ನ ಒಳಗೊಂಡಂಥ ಒಂದು ಜಗತ್ತು ಕಂಡುಬರ್ತದೆ. ಅಂದರೆ ಇಲ್ಲಿ ಪ್ರಮುಖವಾಗಿ ನಾಲ್ಕು ಅಂದರೆ ಎರಡು ಜೋಡಿಗಳನ್ನು ನಾವು ವಿಶೇಷವಾಗಿ ಕಾಣ್ತೀವಿ. ಎರಡು ಜೋಡಿಗಳು ಯಾವುದಪ್ಪ ಅಂತಂದರೆ, ಒಂದು ಮಹಾಶ್ವೇತೆ ಕಾದಂಬರಿ, ಪುಂಡರೀಕ, ಚಂದ್ರಪೀಡ ಅಂತ. ಅಂದರೆ ಮಹಾಶ್ವೇತೆ, ಪುಂಡರೀಕ ಮತ್ತು ಚಂದ್ರಪೀಡ ಕಾದಂಬರಿ, ಈ ರೀತಿ ಎರಡು ಪಾತ್ರಗಳು ಅಂದರೆ ಎರಡು ಜೋಡಿ ಪಾತ್ರಗಳು ಇದರಲ್ಲಿ ಮುಖ್ಯವಾಗಿ ಕಂಡುಬರ್ತವೆ. ಒಂದು ಕರ್ನಾಟಕ ಕಾದಂಬರಿ ಉಪಲಬ್ಧ ಕನ್ನಡ ಕಾವ್ಯಗಳಲ್ಲಿ ಮೊದಲನೆಯ ಭಾಷಾಂತರ ಹಾಗೂ ಪ್ರಥಮ ಶೃಂಗಾರ ಕಾವ್ಯವಾಗಿ ಗುರುತಿಸ್ಕೊಂಡಿದೆ. ಅಂದರೆ ಒಂದು ಪ್ರಥಮವಾದಂತಹ ಶೃಂಗಾರ ಕೃತಿಯಾಗಿ ಗುರುತಿಸ್ಕೊಂಡಿರುವಂಥದ್ದು ಯಾವುದಪ್ಪ ಅಂತಂದರೆ ಈ ಕರ್ನಾಟಕ ಕಾದಂಬರಿ. ಇದು ಒಂದು ಕನ್ನಡದ ಮೊದಲನೇ ಭಾಷಾಂತರ ಹಾಗೂ ಪ್ರಥಮ ಶೃಂಗಾರ ಕಾವ್ಯ. ಇದರಲ್ಲಿ ನಾಲ್ಕು ಪಾತ್ರಗಳು ಮುಖ್ಯವಾಗಿ ಬರ್ತವೆ: ಮಹಾಶ್ವೇತೆ, ಕಾದಂಬರಿ, ಪುಂಡರೀಕ, ಚಂದ್ರಪೀಡ ಅಂತ.
ಸೊ ಅದೇ ರೀತಿ ಛಂದೋಂಬುಧಿ ಇನ್ನೊಂದು ಅವನ ಪ್ರಮುಖವಾದಂತಹ ಕೃತಿ ಛಂದೋಂಬುಧಿ. ಕನ್ನಡದ ಮೊದಲ ಛಂದಶಾಸ್ತ್ರ ಕೃತಿ ಛಂದೋಂಬುಧಿ. ಛಂದಸ್ಸನ್ನು ಹೇಳುವಂತಹ ಕೃತಿ ಛಂದೋಂಬುಧಿ. ಇದು ಕಾಲದ ದೃಷ್ಟಿಯಿಂದ, ಮಹತ್ವದ ದೃಷ್ಟಿಯಿಂದ ಒಂದು ಆದಿಗ್ರಂಥವಾಗಿ ಗುರುತಿಸ್ಕೊಂಡಿದೆ. ಕಾಲದ ದೃಷ್ಟಿಯಿಂದಲೂ ವಿಶೇಷವಾದದ್ದು ಮತ್ತು ಕನ್ನಡದ ಮೊದಲ ಛಂದಶಾಸ್ತ್ರ, ಅದರಲ್ಲೂ ವಿಶೇಷವಾದಂಥ ಕೃತಿ ಇದಾಗಿದೆ. ಕನ್ನಡ ಛಂದಸ್ಸಿಗೆ ಚರಿತ್ರೆಗೆ ಆಕಾರವಾದಂತಹ ಈ ಕೃತಿ ಛಂದಸ್ಸಿನ ಬಗ್ಗೆ ವಿಶೇಷವಾಗಿ ಹೇಳುತ್ತೆ. ಛಂದಸ್ಸು ಅಂತಂದರೆ ಅಲ್ಲಿ ಗುರು, ಲಘು, ಮಾತ್ರೆ, ಗಣ, ಖ್ಯಾತ ಕರ್ನಾಟಕಗಳು, ಷಟ್ಪದಿ, ಈ ರೀತಿ ಹಲವಾರು ವಿಚಾರಗಳನ್ನ ವಿಶೇಷವಾಗಿ ಚರ್ಚೆ ಮಾಡುವಂತಹ ಒಂದು ಕೃತಿ ಛಂದೋಂಬುಧಿ ಕೃತಿ. ಇದರಲ್ಲಿ ಒಟ್ಟು 6 ಅಧಿಕರಣಗಳುಳ್ಳ, ಅಂದರೆ 6 ಅಧ್ಯಾಯಗಳಿದ್ದಾವೆ. 6 ಅಧ್ಯಾಯಗಳು ಯಾವ್ಯಾವಪ್ಪ ಅಂತಂದರೆ, ಒಂದು ಛಂದಶಾಸ್ತ್ರದ ವ್ಯಾಖ್ಯಾನ, ಎರಡನೇದು ಗಣಗಳು, ಮೂರನೇದು ಖ್ಯಾತ ಕರ್ನಾಟಕಗಳು, ಆಮೇಲೆ ಕರ್ನಾಟಕ ವಿಶೇಷ ಜಾತಿ ಮತ್ತು ವೃತ್ತಗಳು, ಈ ರೀತಿ ಹಲವು ವಿಚಾರಗಳನ್ನು ವಿಶೇಷವಾಗಿ ಚರ್ಚೆ ಮಾಡಿದ್ದಾರೆ. ವಿಶೇಷ ಜಾತಿ ವೃತ್ತಗಳ ವಿವರಣೆ ಎಲ್ಲಿದೆ? ಮತ್ತು ನಾಗವರ್ಮ ವೈದಿಕ ಛಂದಸ್ಸನ್ನು ಹೇಳಿಲ್ಲ. ಒಟ್ಟಾರೆ ಛಂದೋಂಬುಧಿ ಅನ್ನುವಂಥದ್ದು ಒಂದು ಜನಪ್ರಿಯ ಛಂದೋಗ್ರಂಥವಾಗಿ ಗುರುತಿಸ್ಕೊಂಡಿರುವಂಥದ್ದನ್ನ ನಾವು ಕಾಣ್ತೀವಿ. ಹೀಗೆ ಕನ್ನಡದ ಮೊದಲ ಛಂದಶಾಸ್ತ್ರ ಕೃತಿ ಛಂದೋಂಬುಧಿ. ಅದೇ ರೀತಿ ನಾಗವರ್ಮ ಹೀಗೆ ಕನ್ನಡದ ಒಬ್ಬ ಪ್ರಸಿದ್ಧವಾದಂತಹ ಕವಿಯಾಗಿ ಗುರುತಿಸ್ಕೊಂಡಿರುವಂಥದ್ದನ್ನ ನಾವು ಕಾಣ್ಬೋದಾಗಿದೆ. ನಾಗವರ್ಮನ ಒಂದು ವಿಚಾರಗಳು ಅದರಲ್ಲಿ ವಿಶೇಷವಾಗಿ ಛಂದಸ್ಸಿಂದಾಗಿರಲಿ ಅಥವಾ ಕಾದಂಬರಿ ಈ ವಿಚಾರದಾಗಲಿ ಒಂದು ವಿಶೇಷತೆ ಇರುವಂಥದ್ದನ್ನ ಕಾಣ್ತೀವಿ. ಆದರೆ ಗದ್ಯ ಪದ್ಯ ಮಿಶ್ರಿತವಾಗಿ ಚಂಪು ಕಾವ್ಯವನ್ನು ವಿಶೇಷವಾಗಿ ಹೇಳಿದ್ರೆ, ಇಲ್ಲಿ ಯಕ್ಷ ಅಂದರೆ ಕರ್ನಾಟಕ ಕಾದಂಬರಿಯಲ್ಲಿ ಯಕ್ಷ, ಗಂಧರ್ವ, ಕಿನ್ನರ, ಕಿಂಪುರುಷ, ದೇವಮಾನವ, ಪ್ರಾಣಿ, ಪಶು, ಪಕ್ಷಿ ಈ ರೀತಿಯ ಲೋಕದ ಅಂದರೆ ವಿಸ್ಮಯ ಲೋಕದ ಚಿತ್ರಣವನ್ನು ಆತ ವಿಶೇಷವಾಗಿ ಚರ್ಚೆ ಮಾಡಿರೋಂಥದ್ದನ್ನು ಕಾಣ್ತೀವಿ. ಮತ್ತು ಛಂದಶಾಸ್ತ್ರ ಕೃತಿ ಛಂದಸ್ಸಿನ ವಿಚಾರಗಳನ್ನು ವಿಶೇಷವಾಗಿ ಹೇಳಿದೆ. ಈ ರೀತಿ ಒಂದನೇ ನಾಗವರ್ಮ ಕನ್ನಡ ಸಾಹಿತ್ಯದಲ್ಲಿ, ಹಳಗನ್ನಡ ಸಾಹಿತ್ಯದಲ್ಲಿ ಒಬ್ಬ ವಿಶೇಷವಾದಂತಹ ಕವಿಯಾಗಿ ಗುರುತಿಸಿಕೊಂಡಿದ್ದಾನೆ. ಈ ರೀತಿ ಛಂದಶಾಸ್ತ್ರ ಕನ್ನಡದ ಮೊದಲ ಛಂದಶಾಸ್ತ್ರಕಾರನಾಗಿ ಕೂಡ ಗುರುತಿಸಿಕೊಂಡಿದ್ದಾನೆ. ಈ ರೀತಿ ಪ್ರಮುಖವಾದಂಥ ಒಬ್ಬ ಕವಿಯಾಗಿ ಈತ ಗುರುತಿಸ್ಕೊಂಡಿರುವಂಥದ್ದನ್ನ ನಾವು ಕಾಣ್ತೀವಿ. ಈ ತರಗತಿಯಲ್ಲಿ ಇದು ಇಷ್ಟು ವಿಚಾರಗಳು ಅರ್ಥವಾಗಿದೆ ಅಂತೇಳಿ ಈ ತರಗತಿಯನ್ನು ಮುಗಿಸ್ತೀನಿ.